ಹಾಯ್ ಗಾಯ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಇನ್ನೊಂದು ದಿನ ಹಾಡು ಹೇಳ್ತಾ ಇದ್ದೀನಿ. ಇದು ಓಹೋ ಹಿಮಾಲಯ ಫಿಲಮಿಂದ, ನಮ್ಮ ಬಾನಲ್ಲೇ ಮಧುಚಂದ್ರಕೆ ಫಿಲಮಿಂದ ಓಹೋ ಹಿಮಾಲಯ ಓಹೋ ಹಿಮಾಲಯ ಅಂತ ಹಾಡಿದ್ಯಲ್ಲ, ಅದನ್ನು ಹೇಳ್ತಾ ಇದ್ದೀನಿ. ಇದು ಹಾಡಿರೋರು ಎಸ್ ಪಿ ಬಿ ಮತ್ತು ಮಂಜುಳಾ ಗುರುರಾಜ್ ಅವರು, ಸಂಗೀತ ಹಂಸಲೇಖ. ನಿಜವಾಗ್ಲೂ ಹಾಡು ತುಂಬಾ ಚೆನ್ನಾಗಿದೆ, ಒಂದ್ಸರಿ ಕೇಳಿ ನೀವು. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮರಿಬೇಡಿ ಗಾಯ್ಸ್. ಬನ್ನಿ ಈಗ ಹಾಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಹೋ ಹಿಮಾಲಯ ಓಹೋ ಹಿಮಾಲಯ ಓಹೋ ಹಿಮಾಲಯ ಓಹೋ ಹಿಮಾಲಯ, ಶಿವನಿಗೂ ಗಿರಿಜೆಗೂ ದೇವಾಲಯ, ನವವಧುವರರಿಗೆ ಪ್ರೇಮಾಲಯ. ಓಹೋ ಹಿಮಾಲಯ ಓಹೋ ಹಿಮಾಲಯ, ಶಿವನಿಗೂ ಗಿರಿಜೆಗೂ ದೇವಾಲಯ, ನವವಧುವರರಿಗೆ ಪ್ರೇಮಾಲಯ. ಅಂಬರವೋ ಇಲ್ಲ ಬೆಳ್ಳಿ ಚಪ್ಪರವೋ, ಗುಡ್ಡಗಳೋ ಇಲ್ಲ ಬೆಣ್ಣೆ ಮುದ್ದೆಗಳೋ, ಚಿಲಿಪಿಲಿಯೋ ಇಲ್ಲ ಕಾವ್ಯವಾಚನವೋ, ಕಲಕಲವೋ ಇಲ್ಲ ಗಂಗೆ ಗಾಯನವೋ, ಅಪ್ಪುಗೆಯೋ ಇಲ್ಲ ಇದು ಒಪ್ಪಿಗೆಯೋ, ಚುಂಬನವೋ ಇಲ್ಲ ಇದು ಬಂಧನವೋ, ಆತುರವೋ ಇಲ್ಲ ಇದು ಕಾತುರವೋ, ಆಸೆಗಳೋ ನಲ್ಲ ನಲ್ಲೆ ಲೀಲೆಗಳೋ, ಜಿಗಿ ಜಿಗಿವಾ ಜೋಡಿ ಪ್ರೇಮ ಹೃದಯಗಳು, ಚುಕು ಚುಕು ಚೂ ರೈಲನ್ನೇರಿದವು, ಗಿರಿಗಿರಿಯ ಹಿಮಗಿರಿಯ ಬೆನ್ನಿನಲ್ಲಿ ಚಳಿ ಚಳಿಯೋ ಎನ್ನುತ್ತ ಜಾರಿದವು. ಮೈಸೂರ ಚೆಲುವೆ ನೀನು, ಮೈಸೂರ ಚೆಲುವ ನೀನು ಎನ್ನುತ್ತ ಕನ್ನಡ ಕಂಪನು ಬೀರಿದವು ಹಿಮದಲ್ಲಿ. ಓಹೋ ಹಿಮಾಲಯ ಓಹೋ ಹಿಮಾಲಯ, ಶಿವನಿಗೂ ಗಿರಿಜೆಗೂ ದೇವಾಲಯ, ನವವಧುವರರಿಗೆ ಪ್ರೇಮಾಲಯ. ಓಹೋ ಹಿಮಾಲಯ ಓಹೋ ಹಿಮಾಲಯ, ಶಿವನಿಗೂ ಗಿರಿಜೆಗೂ ದೇವಾಲಯ, ನವವಧುವರರಿಗೆ ಪ್ರೇಮಾಲಯ. ನನ್ನವಳೇ ನನ್ನವಳೇ ನನ್ನವಳೇ, ತಂಬೆಲರ ತಂಬೆಲರ ತಂದವಳೇ, ತಂಬೆಲರ ಮುಂಗುರುಳ ಕಾಮಿಸಿದೆ, ಮುಂಗುರುಳೇ ಮಗುವನ್ನು ಮೋಹಿಸಿದೆ. ನನ್ನವನೇ ನನ್ನವನೇ ನನ್ನವನೇ, ನನ್ನೆದೆಗೆ ಹುಣ್ಣಿಮೆಯ ತಂದವನೇ, ಹುಣ್ಣಿಮೆಯ ಗಿರಿಯೂರ ತೋರಿಸಿದೆ, ಕಿನ್ನರರ ತವರೂರ ಸೇರಿಸಿದೆ. ಮಾತಿನಲ್ಲಿ ಮಾಯ ಮಾಡೋ ಮೋಹಿನಿಯು ಮಾರನಿಗೆ ಸೋತು ಬಿದ್ದಳು, ಹೂಗಳ ಬಾಣವನೆಸೆವ ಮನ್ಮಥನು ಹೂವಿನಲ್ಲಿ ಜಾರಿ ಬಿದ್ದನು.
ಮೈಸೂರ ಚೆಲುವೆ ನೀನು, ಮೈಸೂರ ಚೆಲುವ ನೀನು ಎನ್ನುತ್ತ ಕನ್ನಡ ಕಂಪನು ಬೀರಿದವು ಹಿಮದಲ್ಲಿ. ಓಹೋ ಹಿಮಾಲಯ, ಓಹೋ ಹಿಮಾಲಯ, ಓಹೋ ಹಿಮಾಲಯ, ಓಹೋ ಹಿಮಾಲಯ, ಶಿವನಿಗೂ ಗಿರಿಜೆಗೂ ದೇವಾಲಯ, ನವವಧುವರರಿಗೆ ಪ್ರೇಮಾಲಯ. ಓಹೋ ಹಿಮಾಲಯ, ಓಹೋ ಹಿಮಾಲಯ, ಶಿವನಿಗೂ ಗಿರಿಜೆಗೂ ದೇವಾಲಯ, ನವವಧುವರರಿಗೆ ಪ್ರೇಮಾಲಯ. ಓಹೋ ಹಿಮಾಲಯ, ಓಹೋ ಹಿಮಾಲಯ, ಶಿವನಿಗೂ ಗಿರಿಜೆಗೂ ದೇವಾಲಯ, ನವವಧುವರರಿಗೆ ಪ್ರೇಮಾಲಯ. Thank you for watching friends, thank you. ಹಾಡು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.